ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. ಆರ್ಸಿಬಿಗೆ sold ಆದ ಆಟಗಾರರ ಪಟ್ಟಿ ಈ ಕೆಳಗಿನಂತಿದೆ. ಅಂದರೆ ಆರ್ಸಿಬಿಗೆ ಡೇ ಒನ್ನಲ್ಲಿ ಯಾರೆಲ್ಲ ಸೋಲ್ಡ್ ಆದರು ಅಂತ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆದರೆ ಈ ಕೂಡಲೇ ಒಂದು ಲೈಕ್ ಮಾಡಿ. ಇನ್ನು ಆರ್ಸಿಬಿ ಏನಪ್ಪ ಅಂದರೆ ಈ ಒಂದು ಮೆಗಾ ಆಕ್ಷನಲ್ಲಿ ಮೊದಲಿಗೆ ಬೈ ಮಾಡಿದ್ದೆ ಇಂಗ್ಲೆಂಡ್ ತಂಡದ ಸ್ಫೋಟಕ ಆಲ್ರೌಂಡರ್ ಆದ liam Livingston. 8.75 ಕೋಟಿ ರೂಪಾಯಿಗೆ ಆರ್ಸಿಬಿಗೆ ಇವರು ಸೋಲ್ಡ್ ಆದರು. ಅಂದರೆ ಒಂಥರ ಬೆಂಕಿ ಬ್ಯಾಟಿಂಗ್ ಕೂಡ ಇವರು ಆಡ್ತಾರೆ. ಅಂದರೆ ಲಾಂಗೆಸ್ಟ್ ಸಿಕ್ಸ್ ಬಾರಿಸುವಲ್ಲಿ ಯಶಸ್ವಿ ಆಟಗಾರ ಅಂತಲೇ ಹೇಳ್ಬೋದು. ಹೀಗಾಗಿ ಆರ್ಸಿಬಿ ಇವರನ್ನು ಬೈ ಮಾಡಿದ್ದು ಒಂಥರ ಬೆಸ್ಟ್ ಆಲ್ರೌಂಡರ್ ಅಂತಲೇ ಹೇಳ್ಬೋದು. ಇನ್ನು ಎರಡನೇದಾಗಿ ಆರ್ಸಿಬಿ ಬೈ ಮಾಡಿದ್ದು ಇಲ್ಲಿ ಟೀಮ್ ಇಂಡಿಯಾದ ಅಂದರೆ ವಿಕೆಟ್ ಕೀಪರ್ ಬ್ಯಾಟ್ಸ್ಮನ್ ಆದ Jitesh Sharma. ಇನ್ನು ಮಿಡಲ್ ಆರ್ಡರ್ನಲ್ಲಿ ಆರ್ಸಿಬಿ ಏನಪ್ಪ ಅಂದರೆ ಬಲಿಷ್ಠವಾಗಿ ಕಾಣ್ತಾ ಇದೆ. ಇನ್ನು 11 ಕೋಟಿ ರೂಪಾಯಿಗೆ ಈ ಒಂದು ಸ್ಟಾರ್ ವಿಕೆಟ್ ಕೀಪರ್ Jitesh Sharma ಅವರನ್ನು ಆರ್ಸಿಬಿ ಖರೀದಿ ಮಾಡಿತು. ಮೂರನೇದಾಗಿ ಆರ್ಸಿಬಿ ಏನಪ್ಪ ಅಂದರೆ ಸ್ಟಾರ್ ಅಂದರೆ ಮಾಜಿ ಆರ್ಸಿಬಿ ಬೌಲರ್ ಆದ Josh hazzelwood ಅವರನ್ನು 12.50 ಕೋಟಿ ರೂಪಾಯಿಗೆ ಈ ಒಂದು ಮೆಗಾ ಆಕ್ಷನಲ್ಲಿ ಖರೀದಿ ಮಾಡಿತು. ಇವರೊಂಥರ ಬೆಂಕಿ ಬಾಲಿಂಗ್ ಅಂತಲೇ ಹೇಳ್ಬೋದು. ಅಂದರೆ ಸ್ವಿಂಗ್ ಮಾಡುವಲ್ಲಿ ಈ ಒಂದು ಸ್ಟಾರ್ ಆಟಗಾರ ನಿಪುಣರಾಗಿದ್ದಾರೆ. ಇದೇನಪ್ಪ ಅಂದರೆ ಆರ್ಸಿಬಿ ಮೂರು ಸ್ಟಾರ್ ಆಟಗಾರರನ್ನು ಖರೀದಿ ಮಾಡಿದೆ. Thank you.